Audio Jungle.
ಕುಷ್ಟಗಿ ನಗರದ ನಾಯಕವಾಡಿ ಓಣಿಯಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಬುಧವಾರದಂದು ಮಹಾಶಿವರಾತ್ರಿಯ ಪ್ರಯುಕ್ತ ಮಲ್ಲಿಕಾರ್ಜುನ ಮೂರ್ತಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಮುಂಜಾನೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ರಾತ್ರಿಯವರೆಗೂ ಜರುಗಿದವು. ಸರತಿ ಸಾಲಿನಲ್ಲಿ ನಿಂತು ಭಕ್ತರು ದೇವರ ದರ್ಶನ ಭಾಗ್ಯ ಪಡೆದರು. ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಜರುಗಿತು. ಕಮಿಟಿಯವರು ಮಾತನಾಡಿ, ಶ್ರೀಶೈಲದಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಶಿವರಾತ್ರಿಯ ಪ್ರಯುಕ್ತ ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ಅದರಂತೆ ಇಂದು ನಮ್ಮ ದೇವಸ್ಥಾನದಲ್ಲಿಯೂ ಸಹ ಪ್ರತಿ ವರ್ಷವೂ ದೀಪೋತ್ಸವ ಕಾರ್ಯಕ್ರಮ ಜರುಗುತ್ತದೆ ಎಂದು ಹೇಳಿದರು. ಇದು ಜಿಎಂ ನ್ಯೂಸ್ ಕುಷ್ಟಗಿ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಮೃಗಧರ ಪಿನಾಕ ಧನುಕರ, ಸುಂದರ ಮೃಗಧರ ಪಿನಾಕ ಧನುಕರ, ಗಂಗಾ ಶಿರಗಜ ಚರ್ಮಾಂಬರಧರ, ಗಂಗಾ ಶಿರಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ನಂದಿವಾಹನಾನಂದದಿಂದ ಮೂರ್ಜಗದಿ ಮೆರೆವನು ನೀನೇ. ನಂದಿವಾಹನಾನಂದದಿಂದ ಮೂರ್ಜಗದಿ ಮೆರೆವನು ನೀನೇ. ಅಂದು ಅಮೃತ ಘಟದಿಂದುದಿಸಿದ ವಿಷ ತಂದು ಭುಜಿಸಿದವ ನೀನೇ. ಅಂದು ಅಮೃತ ಘಟದಿಂದುದಿಸಿದ ವಿಷ ತಂದು ಪೂಜಿಸಿದವ ನೀನೇ.
ಕಂದರ್ಪನ ಕ್ರೋಧದಿಂದ ಕಣ್ತೆರೆದು ಕೊಂದ ಉಗ್ರನು ನೀನೇ. ಇಂದಿರೇಶ ಶ್ರೀರಾಮನ ಪಾದವ ಚಂದದಿ ಪೊಗಳುವ ನೀನೇ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಧರೆಗೆ ದಕ್ಷಿಣ ಕಾವೇರಿ ತೀರ ಕುಂಭಪುರ ವಾಸನು ನೀನೇ. ಧರೆಗೆ ದಕ್ಷಿಣ ಕಾವೇರಿ ತೀರ ಕುಂಭಪುರ ವಾಸನು ನೀನೇ. ಕರದಲ್ಲಿ ವೀಣೆಯ ನುಡಿಸುವ ನಮ್ಮ ಉರಗಭೂಷಣನು ನೀನೇ. ಕರದಲ್ಲಿ ವೀಣೆಯ ನುಡಿಸುವ ನಮ್ಮ ಉರಗಭೂಷಣನು ನೀನೇ. ಕೊರಳೊಳು ಭಸ್ಮ ರುದ್ರಾಕ್ಷಿಯ ಧರಿಸಿದ ಪರಮ ವೈಷ್ಣವನು ನೀನೇ. ಗರುಡ ಗಮನ ಶ್ರೀ ಪುರಂದರ ವಿಠಲಗೆ, ಗರುಡ ಗಮನ ಶ್ರೀ ಪುರಂದರ
ಶಿವರಾತ್ರಿ ನಿಮಿತ್ತ ಆ, ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಏನೆಲ್ಲ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು ಅನ್ನೋದ್ರ ಬಗ್ಗೆ ಒಂದೆರಡು ಮಾತು.
ಸರ್, ಈಗ ಮೂ- ಮೂವತ್ತು ವರ್ಷದಿಂದ ಈ ದೀಪೋತ್ಸವ ಆಚರಣೆ, ಶಿವರಾತ್ರಿ ಕಾರ್ಯಕ್ರಮಕ್ಕೆ ದೀಪೋತ್ಸವ ಆಚರಣೆ ಮಾಡಿದ್ದು ಈ ಮೂವತ್ತು ವರ್ಷ ಆಯ್ತು ಸರ್. ಕನಸು ಸರ್.
ಬೆಳಗಿನ ಜಾವದಲ್ಲಿ ಕಳಸ ಕಳಸ ಕಾರ್ಯಕ್ರಮ, ಕಳಸ ಮೆರವಣಿಗೆ ಮತ್ತು ಆ ಸಾಮೂಹಿಕ ಇಟ್- ಇಟ್ಕೊಂಡಿದ್ವಿ ವರ್ಷ.
ಹಾ ಸರ್, ಏನೆಲ್ಲ ಹಾ
ಈ ವರ್ಷ ಸಾಮೂಹಿಕ ಆಗಲಿಲ್ಲ.
ದೇವರಿಗೆ ವಿಶೇಷವಾಗಿ ಏನೆಲ್ಲ ಕಾರ್ಯಕ್ರಮ,
ಮಾ ಮಹಾ- ಮಹಾರುದ್ರಾಭಿಷೇಕ
ಅಭಿಷೇಕ, ಮಹಾ ಅಭಿಷೇಕ ಮಾಡಿಸ್ತೀವಿ.
ಏನೆಲ್ಲ ವಿಶೇಷ?
ಮಹಾ ಅಭಿಷೇಕ, ಮಹಾ ಅಭಿಷೇಕ ಬೆಳಗ್ಗೆಯಲ್ಲಿಂದ ಶುರು.
ಮಹಾರುದ್ರಾಭಿಷೇಕ.
ಕಳಸ ಮೆರವಣಿಗೆ ಆಗಿ ಬಂದ ಮೇಲೆ ಇಡೀ ದೈವದಕ್ಕೆ ಆ ಅಭಿಷೇಕ ಮಾಡಿಸ್ತೀವಿ. ಲಾಸ್ಟ್ ಎಲ್ಲ ಭಕ್ತರು ಬಂದು ಮಾಡಿಸ್ತಾರೆ ಮುಂಜಾನೆ ಬೆಳಿಗ್ಗೆ. ಆಮೇಲೆ ನಮ್ದು ಲಾಸ್ಟ್ಗೆ ಕಳಸ ಮೆರವಣಿಗೆ ಮುಗಿದ್ ಬಂದ್ಮೇಲೆ ಕಳಸ ಏರ್ಸಿಂದ ದೈವದ ಇದನ್ನ ಮಾಡಿಸ್ತೀವಿ ನಾವು.
ಸರ್, ಈ ಒಂದು ದೀಪೋತ್ಸವದ ಏನ್ ಸರ್ ಸ್ಪೆಷಾಲಿಟಿ? ನಾನು ಈಗಾಗಲೇ ಎರಡು ದೇವಸ್ಥಾನಗಳ ಹೋಗಿ ಬಂದೆ,
ಹಾ,
ಹ್ಞೂ ಸರ್.
ಅಲ್ಲಿ ಎಲ್ಲೂ ಅದನ್ನ ನೋಡ್ತಾ ಇಲ್ಲ, ಇಲ್ಲಿ ಮಾತ್ರ ಇದನ್ನ ನೋಡ್ತಾ ಇದ್ದೀನಿ. ಏನ್ ಸರ್ ಇದ್ರ ವಿಶೇಷತೆ ಏನ್?
ಅಂದ್ರೆ ಶ್ರೀಶೈಲ ಸರ, ಶ್ರೀಶೈಲದೊಳಗ ಅವ್ರ ತೇರಿನದೊಳಗ ಅಲ್ಲಿ ತೇರಿಲ್ಲಿ ಹೇಳಕ್ಕಾಗಲ್ಲ ಅಂತ ನಾವು ಅವಾಗ್ಲಿಂತ್ರ ದೀಪೋತ್ಸವ ಆಚರಣೆ ಮಾಡಕತ್ತೀವಿ.
ನಾವು ವಿಶೇಷತೆ ಈ ಮಾಡ್ಕೊಂತ ಬಂದ್ವಿ.
ವಿಠಲಗೆ ಪ್ರಾಣ ಪ್ರಿಯನು ನೀನೇ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಮೃಗಧರ ಪಿನಾಕ ಧನುಕರ, ಸುಂದರ ಮೃಗಧರ ಪಿನಾಕ ಧನುಕರ, ಗಂಗಾ ಶಿರಗಜ ಚರ್ಮಾಂಬರಧರ, ಗಂಗಾ ಶಿರಗಜ ಚರ್ಮಾಂಬರಧರ.